ವಿಡಿಯೋವಾ?
ಹಾಯ್ ಎಲ್ಲರಿಗೂ, ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ. ಇವತ್ತು ಮಾರ್ನಿಂಗಿಂದನೇ ವ್ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ಇವತ್ತು ಬೆಳಗ್ಗೆ ಎದ್ದು ಯಾಕೋ ಕಾಫಿ ಕುಡಿಬೇಕನ್ನಿಸ್ತಿತ್ತು, ಅದಕ್ಕೆ ಬಿಸಿನೀರೇನು ಕುಡಿಲಿಲ್ಲ, ಕಾಫಿ ಮಾಡಿಕೊಂಡು. ಅದಾದಮೇಲೆ ಬೆಳಗ್ಗೆನೇ ಮಾಮೂಲಿ ನಮ್ಮೂರಿಗೆ ತರಕಾರಿ ಬಂದುಬಿಡುತ್ತೆ ಶನಿ ಶನಿವಾರ. ಹಾಗೆ ತರಕಾರಿ ಎಲ್ಲ ತಗೊಂಡು ಇವತ್ತು ಚಿತ್ರಾನ್ನ ಮಾಡಿ ನಮ್ಮ ಪಾಪುಗೆ ತಿನ್ನಿಸ್ತಿದ್ದೆ. ನೋಡಿ ತಿನ್ನೋಕೆ ಹೆಂಗೆ ಆಡ್ತಿದ್ದಾನೆ ಅವನು.
ಅನ್ನೋಟು ಯಾಕೆ? ಏನು ಇಡಿ ಬೇಡ ವಿಡಿಯೋವಾ?
ಈ ಮಕ್ಳುಗಳಿಗೆ ತಿಂಡಿ ತಿನ್ಕೋ ಅಷ್ಟೊತ್ತಿಗೆ ಸಾಕು ಸಾಕಾಗಿ ಹೋಗ್ಬಿಡುತ್ತೆ. ತಿಂಡಿ ತಿನ್ನು ಅಂದರೆ ಒಂದು ಕಿಲೋಮೀಟ್ರ್ ಹೋಗಿ ನಿಂತಾನೆ. ಅದಾದಮೇಲೆ ಇವತ್ತು ನಮ್ಮ ಕರುಗೆ ಕೊಂಬು ಸಿಡಿಸಿದ್ವಿ. ಇವಾಗ ಮತ್ತೆ ಮಧ್ಯಾಹ್ನ ಮೂರು ಗಂಟೆಯಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮತ್ತು ಸ್ವಲ್ಪ ಕೆಲಸ ಇತ್ತು, ಅದಕ್ಕೆ ಬೆಳಗ್ಗೆಯಿಂದ ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಇವಾಗ ಇವರು ನಮ್ಮ ಯಜಮಾನ್ರ ತಂಗಿ ಮಕ್ಕಳು. ಇವರು ಮಧ್ಯಾಹ್ನ ಬೆಳಗ್ಗೆ ಒಂದು ಹನ್ನೊಂದು ಗಂಟೆಗೆ ಬಂದರು.
ಅಲ್ಲೋಡಲ್ಲಿ
ಇನ್ಮೇಲೆ ನನಗೆ ಸ್ವಲ್ಪ ಕೆಲಸ ಫ್ರೀ, ಇವ್ರು ಇರೋ ಗಂಟ ಇವ್ರ ಜವಾಬ್ದಾರಿ ಎಲ್ಲ ಇವ್ರದ್ದೇ. ನಂಗೆ ಇವ್ರು ಇರಲಾಗಿ ಇವತ್ತಿದ್ದ ಸ್ವಲ್ಪ ನನಗೆ ಇವ್ರು ನೋಡ್ಕೊಳ್ಳೋ ಜವಾಬ್ದಾರಿ ಸ್ವಲ್ಪ ಕಡಿಮೆ ಆಯಿತು. ಇನ್ನು ನನ್ನ ಮಗಳು ಸಹ ಇವತ್ತು ಬರುವಾಗ ನಮ್ಮ ಹಸ್ಬೆಂಡ್ ಅಲ್ಲೇ ಕೊಣನೂರ್ಗೆ ಹೋಗಿದ್ದಾರಲ್ಲ, ಅಲ್ಲೇ ಬರುವಾಗ ಕರ್ಕೊಂಬರ್ತಾರೆ.
ನಮ್ಮ ಬ್ಲಾಕಿ. ಪಾಪು ಬಾರು, ಹೋಗ್ಬೇಡ. ಅಯ್ಯೋ ನೀನ
ಮತ್ತು ಹಸುಗಳಿಗೆ ಹುಲ್ಲು ಹಾಕ್ಬಿಟ್ಟು ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ನಡಿಯಲಿ ಅಮ್ಮ. ನಮ್ಮ ಪಾಪ ಬಟ್ಟೆಗೆಲ್ಲ ಮಾಡ್ಕೋತಿದ್ದಿ ಸಗಣಿಯ ನೀನೊಬ್ಬ. ಅಯ್ಯಪ್ಪ, ಗಾಯ ನೋಡಬೇಕು.
ಅದಕ್ಕೆ ಇವತ್ತು ಫುಲ್ ಪೇಯ್ನು. ಅದು ಪೇಯ್ನಿಗೆ ಬೆಳಗ್ಗೆಯಿಂದ ಸ್ವಲ್ಪನೂ ಸಹ ಹುಲ್ಲು ತಿಂದಿಲ್ಲ, ಏನೂ ಇಲ್ಲ. ಬೆಳಗ್ಗೆಯಿಂದ ಹೆಂಗೆ ಮನ್ಗೈತೆ ಹಾಗೆ ಮನ್ಗೈತೆ. ಇನ್ನೂ ಒಂದು ಎರಡು ದಿನ ಆದರೆ ಆಮೇಲೆ ಸರಿ ಆಗುತ್ತೆ.
ಮೇಲೆ ಕೂತ್.
ಬೇಡ, ಅದಕ್ಕೆ ಹಿಂಸೆ ಕೊಡಬೇಡಿ, ಬನ್ನಿ ಈ ಕಡೆ. ಹಾಗೆ ನಮ್ಮ ಬ್ಲ್ಯಾಕಿನ ವಾಕಿಂಗ್ ಕರ್ಕೊಂಡೋಗಿ ಬಂದು ಆಮೇಲೆ ಸಂಜೆ ನಾಲ್ಕು ಗಂಟೆ ಆಗಿತ್ತು. ಅವಾಗ ನುಗ್ಗೆಕಾಯಿ ಸಾಂಬಾರು ಮಾಡ್ಕೊಳ್ಳೋಣ ಅಂತ ನುಗ್ಗೆಕಾಯಿ ಎಲ್ಲನೂ ಸುಲ್ಕೊತಿದ್ವಿ. ಹೇಗೋ ಮನೇಲಿ ಮಕ್ಕಳು ಇರೋದ್ರಿಂದ ನನಗೆ ಸ್ವಲ್ಪ ಕೆಲಸಗಳೆಲ್ಲ ಈಸಿ ಆಗ್ತಿದೆ. ಹಾಗೆ ನುಗ್ಗೆಕಾಯಿ ಸಿಪ್ಪೆ ಎಲ್ಲ ಸುಲ್ಕೊಂಡು ನುಗ್ಗೆಕಾಯಿ ಸಾಂಬಾರೆಲ್ಲ ಮಾಡಿಟ್ಟೆ. ಮಾಡಿಟ್ಟು ಆಮೇಲೆ ಊಟ ಎಲ್ಲ ಮುಗಿಸ್ಕೊಂಡ್ವಿ. ಊಟ ಮುಗಿಸ್ಕೊಂಡು ಒಂದು ಸ್ಯಾರಿಗೆ ಕುಚ್ಚು ಹಾಕೋಕ್ಕೆ ಅಂತ ಅವತ್ತು ನೂಲೆಲ್ಲ ರೆಡಿ ಮಾಡಿಟ್ಟಿದ್ನಲ್ಲ, ಅದು ಸ್ಯಾರಿ ಕುಚ್ಚು ಹಾಕೋಣ ಅಂತ ತಗೊಂಡೆ. ಅದು ಕುಚ್ಚು ಹಾಕೋಕ್ಕೋಗಿ ಅದೇ ಒಂದು ಕತೆ ಆಗೋಯಿತು. ಏನೋ ಇದು ಸೂಜಿ ಎಲ್ಲ ಸಿಗಾಕೊಂಡು ಫುಲ್ಲು ದಾರ ಎಲ್ಲ ಸುತ್ಕೊಂಡ್ಬಿಡ್ತು. ಕುಚ್ಚು ಹಾಕೋಕ್ಕಾಗಲಿಲ್ಲ, ಏನೂ ಇಲ್ಲ, ಫುಲ್ ದಾರ ಎಲ್ಲ ಸು ವೇಸ್ಟ್ ಆಗೋಯಿತು. ತುಂಬಾ ಬೇಜಾರಾಯಿತು.
ಅದೆಲ್ಲ ಹಾಕೋಕ್ಕಾಗಲಿಲ್ಲ. ಆಮೇಲೆ ಇನ್ನು ನೈಟಲ್ಲಿ ನಾವು ಮಲ್ಗೋಷ್ಟೊತ್ತಿಗೆ ಒಂದು ಹನ್ನೊಂದು ಹತ್ತುವರೆ ಆಗಿತ್ತು. ನಾಳೆ ಅದನ್ನು ಸರಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಅದೇ ಇಟ್ಟು ಮಲ್ಕೊಂಡೆ. ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡಿದ್ದೀನಿ. ಇವತ್ತು ನೋಡ್ತಿರ್ಬೋದು ನನ್ನ ಸ್ಕಿನ್ ಇವತ್ತು ಎಷ್ಟು ಗ್ಲೋಯಿಂಗಾಗಿ ಸಾಫ್ಟಾಗಿ ಕಾಣಿಸ್ತಿದೆ ಅಂತ. ಯಾರಿಗೂ ಯಾವ ಹುಡುಗಿರಿಗೆ ತಾನೇ ಈ ಥರ ಸ್ಕಿನ್ನು ಗ್ಲೋ ಆಗಿ ಒಂದು ಪಿಂಪಲ್ಸ್ ಇಲ್ದಾಗೆ ಕ್ಲಿಯರಿಂಗ್ ಸ್ಕಿನ್ನ ಕಾಣೋದಕ್ಕೆ ಇಷ್ಟ ಇಲ್ಲ ಇಷ್ಟ ಇರಲ್ಲ ಹೇಳಿ. ಈ ಸ್ಕಿನ್ನ ಸೀಕ್ರೆಟ್ನ ನಾನು ತೋರಿಸ್ತೀನಿ ಬನ್ನಿ. ಒಂದು ಬೆಸ್ಟ್ face back ಅಂತಲೇ ಹೇಳ್ಬೋದು. ಇದು ಟ್ಯಾನ್ ನಿಮ್ಮ ಕಪ್ಪು ಕಲೆ ಎಲ್ಲನೂ ರಿಮೂವ್ ಮಾಡುತ್ತೆ. ಇದಕ್ಕೇನೇನು ಬೇಕಂತ ನೋಡೋಣ ಬನ್ನಿ. ಇವಾಗ ನಾನಿಲ್ಲಿ ಒಂದು ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನ ತಗೊಂಡಿದ್ದೀನಿ. ಅಕ್ಕಿ ಹಿಟ್ಟು ನಮ್ಮ ಸ್ಕಿನ್ನಲ್ಲಿರುವಂಥ ಸನ್ ಟ್ಯಾನ್ನ ರಿಮೂವ್ ಮಾಡುತ್ತೆ. ಹಾಗೆ ಇದು ಸ್ಕಿನ್ ವೈಟನಿಂಗ್ ಆಗೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಹಾಗೆ ಒಂದು ಚಿಟಿಕೆಯಷ್ಟು ಅರಿಶಿನ ತಗೊಂಡಿದ್ದೀನಿ. ಹಳದಿಯಿಂದ ನಮ್ಮ ಸ್ಕಿನ್ಗೆ ತುಂಬಾ ಉಪಯೋಗ ಇದೆ, ಅದು ನಿಮ್ಗೆ ಹೇಳೋದೇ ಬೇಕಿಲ್ಲ. ಹಾಗೆ ಸ್ವಲ್ಪ ಕಾಫಿ ಪೌಡರ್ ತೊಗೊಂಡಿದ್ದೀನಿ. ಕಾಫಿ ಪೌಡರ್ನಿಂದ ನಮ್ಮ ಮುಖದಲ್ಲಿರುವಂಥ ಕಪ್ಪು ಕಲೆನ ಹೋಗ್ಸೋದಕ್ಕೆ ತುಂಬಾ ಉಪಯೋಗ ಮಾಡುತ್ತೆ. ಹಾಗೆ ಇದು ಪಿಂಪಲ್ಸ್ ಬರ್ದಾಗೆ ನೋಡ್ಕೊಳ್ಳುತ್ತೆ. ಇನ್ನು ಕಡಲೆ ಹಿಟ್ಟಿಂದ ಇದು ಒಂದು ಒಳ್ಳೆ ಸ್ಕ್ರಬ್ ಅಂತಲೇ ಹೇಳ್ಬೋದು. ಇನ್ನು ಮೊಸರಿಂದ ಏನು ಉಪಯೋಗ ಅಂದರೆ, ಮೊಸರಿನಲ್ಲಿರುವಂಥ ಲ್ಯಾಕ್ಟಿಕ್ ಅಂಶ ನಮ್ಮ ಸ್ಕಿನ್ನ ತುಂಬ ಗ್ಲೋ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಇವಾಗ ಇದನ್ನೆಲ್ಲ ಇದಕ್ಕೆ ಸ್ವಲ್ಪ ನೀರನ್ನ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಪ್ಯಾಕ್ ರೀತಿ ಈ ಥರ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಇವಾಗ ಸ್ಕಿನ್ಗೆ ಹೇಗೆ ಅಪ್ಲೈ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ನಾನಿಲ್ಲಿ ಫೇಸ್ನ ವಾಶ್ ಮಾಡಿಕೊಂಡು ಅದಾದಮೇಲೆ ಕೈಲೇ ಇವಾಗ ಫೇಸ್ ಪ್ಯಾಕ್ನ ಅಪ್ಲೈ ಮಾಡ್ಕೊತಾ ಇದ್ದೀನಿ. ಫಸ್ಟು ಚೆನ್ನಾಗಿ ಕಣ್ಣು ಸುತ್ತ ಬಿಟ್ಬಿಟ್ಟು ಒಂದು ಹೇರ್ಗೆ ಹೇರ್ ಬ್ಯಾಂಡನ್ನ ಸೆಕ್ಯೂರ್ ಮಾಡಿ ಅದಾದಮೇಲೆ ನೀಟಾಗಿ ಕಣ್ಣು ಸುತ್ತ ಬಿಟ್ಬಿಟ್ಟು ಫೇಸ್ಗೆಲ್ಲ ನೀಟಾಗಿ ಅಪ್ಲೈ ಮಾಡ್ಕೊತಾ ಬನ್ನಿ. ಎಲ್ಲೆಲ್ಲಿ ನಿಮಗೆ ಬ್ಲ್ಯಾಕ್ ಹೆಡ್ಸು, ಪಿಂಪಲ್ಸು ಮತ್ತು ಬಿಸಿಲಿಂದ ಟ್ಯಾನ್ ಆಗಿರುತ್ತೆ ಅಲ್ಲೆಲ್ಲ ನೀಟಾಗಿ ಫೇಸ್ ಪ್ಯಾಕ್ನ ಅಪ್ಲೈ ಮಾಡ್ಕೊತಾ ಬನ್ನಿ. ನೋಡ್ತಿರ್ಬೋದು ಈ ಥರ ನೀಟಾಗಿ ಅಪ್ಲೈ ಮಾಡ್ಕೊತಾ ಬರಬೇಕು. ನೀವು ಬ್ರಷ್ ಇದ್ದರೆ ಬ್ರಷಲ್ಲೇ ಸಹ ಅಪ್ಲೈ ಮಾಡ್ಬೋದು. ಇದನ್ನು ಕೈಗೆ, ಕಾಲಿಗೆ, ಕುತ್ತಿಗೆಗೆ, ನಿಮಗೆ ಎಲ್ಲೆಲ್ಲಿ ಕಪ್ಪು ಕಲೆ ಇದೆ ಅಲ್ಲೆಲ್ಲ ಈ ಫೇಸ್ ಪ್ಯಾಕ್ನ ಯೂಸ್ ಮಾಡ್ಬೋದು. ನನಗೆ ಕತ್ತು ಸುತ್ತಲೂ ಸಹ ಚೈನ್ ಹಾಕಿ ಹಾಕಿ ಡೈಲಿ ಬಿಸಿಲಿಗೆ ಅಲ್ಲೂ ಕತ್ತತ್ರನೂ ಸಹ ತುಂಬ ಬ್ಲ್ಯಾಕ್ ಆಗಿದೆ, ಅಲ್ಲಿಗೂ ಸಹ ನಾನು ಅಪ್ಲೈ ಮಾಡ್ಕೊತಾ ಇದ್ದೀನಿ. ಅಪ್ಲೈ ಮಾಡ್ಕೊಂಡಿದ್ದಾದಮೇಲೆ ಇವಾಗ ನೀಟಾಗಿ ಇದನ್ನು ಮಸಾಜ್ ಮಾಡಿ. ತುಂಬ ರಬ್ಬಿಶ್ ರಬ್ಬಿಶಾಗಿ ಮಾಡೋದಕ್ಕೆ ಹೋಗಬೇಡಿ, ಸ್ಕಿನ್ನು ಡ್ಯಾಮೇಜ್ ಆಗುತ್ತೆ. ಸ್ವಲ್ಪ ಸಾಫ್ಟಾಗಿ ಒಂದು ಮೀಡಿಯಮಲ್ಲಿ ಚೆನ್ನಾಗಿ ಇದನ್ನು ಒಂದು ಒಂದೆರಡು ನಿಮಿಷ ಮಸಾಜ್ ಮಾಡ್ಕೊಳ್ಳೋಣ. ನೀಟಾಗಿ ಇದು ಸ್ಕ್ರಬ್ ಆಗಬೇಕು, ಸ್ಕ್ರಬ್ ರೀತಿಯೂ ವರ್ಕ್ ಮಾಡಬೇಕು, ಹಾಗೆ face back ರೀತಿಯೂ ವರ್ಕ್ ಮಾಡುತ್ತೆ ಇದು. ಇದನ್ನೆಲ್ಲ ನೀಟಾಗಿ ಮಸಾಜ್ ಮಾಡಿಕೊಂಡು ಒಂದು ಹತ್ತು ನಿಮಿಷ ಬಿಡಬೇಕು. ನೋಡಿ, ಹತ್ತು ನಿಮಿಷ ಬಿಟ್ಟಾದಮೇಲೆ ಈ ಥರ ಫೇಸಿಗೆ ಇದು ಸೆಟ್ ಆಗುತ್ತೆ, ಫುಲ್ಲು ಟೈಟಾಗಿ ಕೂರುತ್ತೆ. ಇವಾಗ ನೋಡಿ, ಈಗ ಫುಲ್ ಎಲ್ಲ ಡ್ರೈ ಆಗಿದೆ ಇದು. ಅದಾದಮೇಲೆ ನಾನು ಇವಾಗ ಸ್ನಾನ ಮಾಡ್ಕೊಂಡು ತೋರಿಸ್ತಿದ್ದೀನಿ ನೋಡಿ, ನನ್ನ ಸ್ಕಿನ್ ಎಷ್ಟು ಗ್ಲೋಯಿಂಗಾಗಿ ಕಾಣಿಸ್ತಿದೆ ಅಂತ.
ಹಾಯ್ ಆಲ್, Welcome back. ಇವಾಗ ವ್ಲಾಗ್ ಬಂದು ಮಧ್ಯಾಹ್ನದಿಂದ ವ್ಲಾ ಶುರು ಮಾಡ್ಕೊಂಡಿದ್ದೀನಿ. ಇದು ಸಂಡೇ ವ್ಲಾಗು.
ಬೆಳಗ್ಗೆಯಿಂದ ವ್ಲಾಗ್ ಮಾಡೋದಕ್ಕಾಗಿರಲಿಲ್ಲ, ಸ್ವಲ್ಪ ಕೆಲಸ ಇತ್ತು. ಅದಕ್ಕೆ ಇವಾಗ ಕೆಲಸ ಎಲ್ಲ ಮುಗಿಸಿ ಸ್ನಾನ ಮಾಡಿಕೊಂಡು ಪಾಪುಗೂ ಸಹ ಸ್ನಾನ ಮಾಡಿ ಇವಾಗ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮತ್ತು ನೈಟು ವ್ಲಾ ಸ್ಯಾರಿಗೆ ಕುಚ್ಚಾಕೋಣ ಅಂತ ಹೋಗಿ ಸ್ಯಾರಿ ಕುಚ್ಚು ಹಾಕೋಕ್ಕಾಗಲಿಲ್ಲ, ಏನೂ ಇಲ್ಲ, ಅದೆಲ್ಲ ಸೊ ಫುಲ್ ಹಾಳಾಗೋಯ್ತು. ಹಾಂ ಹೋಗು, ಅಲ್ಲೇ ಆಚೆ ಕಡೆ ಆಟಾಡೋಗು. ಇವಾಗ ಮಧ್ಯಾಹ್ನ ಊಟಕ್ಕೆ ಅಂತ ಸಂಜೆ ನುಗ್ಗೆಕಾಯಿ ಸಾಂಬಾರು ಮಾಡಿದ್ದೆ, ಅದು ಇದೆ. ಮತ್ತು ಬೆಳಗ್ಗೆ ಪಲಾವ್ನು ಯಾರೂ ಊಟ ಮಾಡಲಿಲ್ಲ, ಪಲಾವು ಸ್ವಲ್ಪ ಇದೆ. ಮಕ್ಕಳೆಲ್ಲ ಪಲಾವ್ನೇ ಊಟ ಮಾಡ್ಕೊತಾರಂತೆ, ಅವ್ರಿಗೆ ಪಲಾವ್ ಮಾ ಪಲಾವ್ನ ಬಿಸಿ ಮಾಡಿಕೊಡ್ತೀನಿ. ಇನ್ನು ನಾನು ನುಗ್ಗೆಕಾಯಿ ಸಾಂಬಾರು ಇದೆಯಲ್ಲ, ಅದಕ್ಕೆ ರೈಸ್ ಮಾಡ್ಕೊತೀನಿ. ಪಾಪುಗೆ ಕ್ರೀಮೆಲ್ಲ ಹಾಕಿ ರೆಡಿ ಮಾಡಿ ಹಸುಗಳಿಗೆ ನೀರು ಕುಡಿಸಿ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಏನಮ್ಮ ಬಾಡು ಹಚ್ಚುದು ಬೇಡ, ಹಚ್ಕೋಬೇಕು ಕಣ್ಮ. ಆಗೋಯ್ತು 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 ಆಗೋಯ್ತು, ಹಚ್ತೀನಿ. ಹೋ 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 ಹೋ, ಆಫ್ ಮಾಡು. ಹಾಂ, ಇವತ್ತು ವೀಡಿಯೋನ ಕಂಟಿನ್ಯೂಸ್ ಆಗಿ ಮಾಡೋದಕ್ಕೆ ಆಗಲಿಲ್ಲ, ಸ್ವಲ್ಪ ವೀಡಿಯೋಸ್ ಮಾಡ್ಕೊಳ್ಳೋದಿತ್ತು, ಕೆಲವು ಪ್ರಾಡಕ್ಟ್ಸ್ ಬಂದಿತ್ತು. ನಮ್ಮ ಬ್ಲ್ಯಾಕಿ ತುಂಬ ಡಿಸ್ಟರ್ಬ್ ಮಾಡ್ತಿದೆ ಬೆಳಗ್ಗೆಯಿಂದನೂ ಹಾಗೆ, ಸರಿಯಾಗಿ ಯಾವ ವೀಡಿಯೋನೂ ಮಾಡ್ಕೊಳಕ್ಕೆ ಕೊಟ್ಟಿಲ್ಲ, ಇದೇ ಥರ ಡಿಸ್ಟರ್ಬ್ ಮಾಡ್ತೈತೆ. ಅದಕ್ಕೆ ರೋಡಲ್ಲಿ ಯಾರೂ ಸಹ ಹೋಗೋ ಹಾಗಿಲ್ಲ, ಒಂದು ಹಸು ಹೋಗೋಂಗಿಲ್ಲ, ಒಂದು ಜನ ಹೋಗೋಂಗಿಲ್ಲ, ಏನಿಲ್ಲ. ರೋಡ್ ಸೈಡೇ ಮನೆ ಇರೋದ್ರಿಂದಾಗಿ ಸಂದು ಇದೇ ಥರ ಡಿಸ್ಟರ್ಬ್ ಮಾಡ್ತಾನೆ ಇರುತ್ತೆ. ಇನ್ನು ನನ್ನ ಮಕ್ಕಳೆಲ್ಲ ಏನು ಮಾಡ್ತಿದ್ದಾರೆ ಅಂತ ನೋಡೋಣ ನೋಡೋಣ ಬನ್ನಿ. ಆಚೆ ಕಡೆ ಇದ್ದಾರೆ ಎಲ್ಲ ನೋಡಿ. ಇವರು ಮೊಬೈಲ್ ನೋಡ್ತಾ ಕೂತಾರೆ. ಮಕ್ಳಿಗೆ ರಜೆ ಕೊಟ್ಟರೆ ಇದೇ ಕೆಲಸ, ಸಂದು ಮೊಬೈಲ್ ಹಿಡ್ಕೊಂಡು ಕೂತ್ಕೊಳ್ಳೋದು. ಇನ್ನು ನನ್ನ ಮಗ ಬಂದು ಅಲ್ಲಿ ಆಟ ಆಡ್ತಾವನೆ. ಅಲ್ಲ ತೆಂಗಿನ ಮರ ಹತ್ತುತ್ತಾನೆ. ಅವ್ರ ಅತ್ತೆ ತೆಂಗಿನ ಮರ ಹತ್ತಿಸ್ತೈತೆ, ಟ್ರೈನಿಂಗ್ ಈಗಲೇ ಅವನಿಗೆ. ಈಗ ರನ್ನಿಂಗ್ ರೈಸ್ ಓಡ್ತೈತೆ, ಕೊಂಡಿಗೆ ಹಾಕ್ಬೇಕಿತ್ತು ಇದು ಚೈನಾ.
ಇವಳಿಗೆ ಸಮಿಗೆ ಕೊಡ್ತೀವಿ.
ಅದಾದ್ಮೇಲೆ ಮತ್ತೆ ವೀಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಕೊಟ್ಟಿಗೆ ತೊಳೆದು ಕರ ಬಿಟ್ಕೊಂಡು ಹಾಲು ಕರ್ಕೊತಿದ್ದು, ಅದನ್ನೇನು ವೀಡಿಯೋ ಮಾಡ್ಕೊಳ್ಳೋ ಅಷ್ಟು ಟೈಮ್ ಇರಲಿಲ್ಲ, ಸ್ವಲ್ಪ ಟೈಮ್ ಆಗಿತ್ತು, ಅದರಿಂದ ವೀಡಿಯೋ ಮಾಡ್ಕೊಳ್ಳಿಲ್ಲ. ಮತ್ತು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತು ಮುಂದಿನ ವೀಡಿಯೋದಲ್ಲಿ ಸಿಗೋಣ. Okay, take care, bye.